ಏನು ಮೊನ್ನೆ ತಾನೇ Sullia ದಲ್ಲಿ ನಡೆದಂಥ ಒಂದು ಸಂವಾದ ಕಾರ್ಯಕ್ರಮ, MLC ಅವರು ಬಂದಿದ್ದರು, ಎರಡು MLCಗಳು ಬಂದಿದ್ದರು, ಮಂಜುನಾಥ ಭಂಡಾರಿ ಅವರು ಮತ್ತು ಕಿಶೋರ್ ಬೊಟ್ಯಾಡಿ ಅವರು.
ಹೌದು.
ಸೊ ಇವರೊಂದಿಗೆ ಗ್ರಾಮ ಪಂಚಾಯತ್ ಸದಸ್ಯರ ಒಂದು ಸಂವಾದ ಕಾರ್ಯಕ್ರಮ ನಡೆಯಿತು. ಅದು ಹೇಗೆ ನಡೆಯಿತು ಅಂತ ಹೇಳ್ಬೋದು?
ಗ್ರಾಮ ಪಂಚಾಯತ್ಗಳ ಮಹಾ ಒಕ್ಕೂಟ ಏನು ಇದೆ, ಅದು ಅವರು ಈ ಒಂದು ಸಂವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಒಂದು 3 ತಿಂಗಳ ಹಿಂದೆಯೇ ಅವರು ಯೋಚನೆಯನ್ನು ಮಾಡಿದರು.
ಹಾಂ ಹಾಂ
ಶೈಲೇಶ್ ಅಂಬೇಕಲ್ ಅವರು ಇದರ ತಾಲೂಕಿನ ಅಧ್ಯಕ್ಷರು, ಈ ಮಹಾ ಒಕ್ಕೂಟದ ತಾಲೂಕಿನ ಅಧ್ಯಕ್ಷರಾಗಿರುವವರು ದೇವಚಲ್ಲ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿರುವ ಶೈಲೇಶ್ ಅಂಬೇಕಲ್ ಅವರು.
ಹೌದು.
ಅವರ ಮುಂದಾಳತ್ವದಲ್ಲಿ ಇದು ಈ ತರಬೇತಿ, ಈ ಸಮಾವೇಶ ನಡೆಯಿತು.
ಹ್ಞೂ
ಇಬ್ಬರು MLC, ಸ್ಥಳೀಯ ಜನಪ್ರತಿನಿಧಿಗಳಿಂದ ಆಯ್ಕೆಯಾಗಿರುವ ಇಬ್ಬರು MLCಗಳು ಬರಬೇಕಿತ್ತು.
ಹ್ಞೂ
ಮಂಜುನಾಥ್ ಭಂಡಾರಿ ಅವರು ಬಂದರು, ಆದರೆ ಕಿಶೋರ್ ಕುಮಾರ್ ಬೊಟ್ಯಾಡಿ ಅವರು ಈ ಕಾರ್ಯಕ್ರಮಕ್ಕೆ ಬರಲಿಲ್ಲ.
ಹ್ಞೂ ಬರಲಿಲ್ಲ.
Sullia ದ ಶಾಸಕರಾಗಿರುವ ಭಾಗೀರಥಿ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಹಿಂದಿನಿಂದ ಯಾವ ಇದು ಪಂಚಾಯತ್ ವ್ಯಾಪ್ತಿಯಲ್ಲಿ ಏನು ಸಮಸ್ಯೆ ಇದೆ ಅದನ್ನು ಸ್ಥಳೀಯ ಜನಪ್ರತಿನಿಧಿಗಳ ಓಟಿನಿಂದ ಗೆದ್ದಿರುವಂಥ MLCಗಳ ಗಮನಕ್ಕೆ ತಂದು ವಿಧಾನ ಪರಿಷತ್ತಿನಲ್ಲಿ ಅವರು ಪ್ರಸ್ತಾಪಿಸಿ ಅದಕ್ಕೆ ಪರಿಹಾರವನ್ನು ಸರ್ಕಾರದಿಂದ ಕೊಡಿಸಬೇಕು ಅಂತ ಹೇಳುವಂಥದ್ದು ಈ ಮಹಾ ಒಕ್ಕೂಟದ ಅವರ ಉದ್ದೇಶ.
ಹ್ಞೂ ಎಸ್, ಈ ಉದ್ದೇಶ ಅಂದರೆ ಈ ಒಂದು ಸಂವಾದದಲ್ಲಿ ಭಾಗವಹಿಸಿದಂಥ ನಮ್ಮ ಅರತೋಡು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಕೇಶವ ಅಡತಲೆ ಅವರು ಸಂಪರ್ಕಕ್ಕೆ ಬರ್ತಾ ಇದ್ದಾರೆ. ಸರ್, ಅವ್ರ ಹತ್ರ ಮಾತಾಡ್ಸೋಣ.
ಸರ್ ನಮಸ್ತೆ.
ನಮಸ್ತೆ ಸರ್, ಹೇಳಿ.
ಕಳೆದ ವಾರ ನೀವು ಮಹಾ ಒಕ್ಕೂಟ, ಗ್ರಾಮ ಪಂಚಾಯತ್ ಮಹಾ ಒಕ್ಕೂಟದ ನೇತೃತ್ವದಲ್ಲಿ ಒಂದು ಸಮಾವೇಶವನ್ನು, ಪಂಚಾಯತ್ ರಾಜ್ ಸಮಾವೇಶವನ್ನು ಮಾಡಿದ್ರಿ.
ಹೌದು ಸರ್.
ಸರ್, ಯಾವ ರೀತಿ ಆ ಸಮಾವೇಶ ನಡೀತು?
ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟ ರಚನೆಯಾಗಿ ಸಾಧಾರಣ ಒಂದು ವರ್ಷ ಆಗ್ತಾ ಬಂತು. ಪ್ರಥಮ ಹಂತವಾಗಿ ನಾವೊಂದು ಎಲ್ಲ ಅಧ್ಯಕ್ಷತೆಗಳನ್ನ ಮತ್ತು ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವರನ್ನು ಕೂರಿಸಿ ಒಂದು 3 ತಿಂಗಳ ಹಿಂದೆ ಒಮ್ಮೆ ಜಲಜೀವನ್ ಮಿಷನ್ ಬಗ್ಗೆ ಒಂದು ಮೀಟಿಂಗ್ ಮಾಡಿದ್ವಿ.
ಹೌದು.
ಅದರ ಮುಂದುವರಿಯುವಾಗಿ ನಾವು ನಮ್ಮ ಪಂಚಾಯತ್ನಲ್ಲಿ ಎದುರಿಸುವಂತಹ ಸಮಸ್ಯೆಗಳು ಏನೇನು ಅಂತ ಹೇಳಿದ್ರೆ, ಮುಖ್ಯವಾಗಿ 3-4 ಎಲ್ಲ ವಿಷಯಗಳನ್ನ ತಕೊಂಡು ಬಂದ್ರೆ ಚಿಕ್ಕ ಚಿಕ್ಕ ವಿಷಯಗಳು ಸುಮಾರು ಇದ್ರೂ ಕೂಡ ಮುಖ್ಯವಾಗಿ ಉದ್ಯೋಗ ಖಾತ್ರಿ ನರೇಗಾದಲ್ಲಿ ಮತ್ತೆ ಸಂಜೀವಿನಿ ಒಕ್ಕೂಟ ಮತ್ತು ಪಂಚಾಯತ್ ಆಡಳಿತದೊಂದಿಗಿನ ಹೊಂದಾಣಿಕೆಯ ಕೊರತೆ ಇರಬಹುದು, ಮತ್ತೆ ಜಲಜೀವನ್ ಮಿಷನ್ ಮತ್ತೆ ಸಿಬ್ಬಂದಿಗಳ ಕೊರತೆ ಮತ್ತು ಸದಸ್ಯರ ಒಂದು ಏನು ಗೌರವಧನ ಇನ್ನಿತರ ವಿಷಯಗಳ ಬಗ್ಗೆ ಒಂದು ಮುಖ್ಯ ಅಂಶವಾಗಿ ತಕೊಂಡು ಒಂದು ನಾವು ಆ ಸಮಾವೇಶದಲ್ಲಿ ಪ್ರಸ್ತಾವನೆಯನ್ನ, ವಿಷಯಗಳನ್ನ ಮಂಡನೆಯನ್ನ ಮಾಡಿದ್ವಿ.
ಹೌದು. ಹಾ ಹಾ ಹಾ
ಯಾಕೆ ಅಂತ ಹೇಳಿದ್ರೆ, ಅವಿಭಜಿತ ದಕ್ಷಿಣ ಕನ್ನಡದಲ್ಲಿ ಇರುವಂತಹ ಸಮಸ್ಯೆಗಳು ಬಯಲುಸೀಮೆಗೂ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಿರುವಂತಹ ಭೌಗೋಳಿಕ ವ್ಯತ್ಯಾಸದಿಂದಾಗಿ ಕೆಲವು ಯೋಜನೆಗಳನ್ನು ನಮ್ಮಲ್ಲಿ ಅಳವಡಿಸಲಿಕ್ಕೆ ತೊಂದರೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಮತ್ತು ನಮ್ಮಿಂದ ಏನು ಆಯ್ಕೆ ಆಗಿದ್ದಾರೆ 2 ಜನ, ನಮ್ಮ ಕಿಶೋರ್ ಕುಮಾರ್ ಮತ್ತು ಪುತ್ತೂರು ಮತ್ತು ಮಂಜುನಾಥ್ ಭಂಡಾರಿ ಅವರು, ಅವರ ಮುಂದೆ ನಮ್ಮ ಪ್ರಸ್ತಾವನೆಗಳನ್ನ ಸಲ್ಲಿಸಬೇಕು ಮತ್ತು ಅದನ್ನ ನಮ್ಮ ಧ್ವನಿಯಾಗಿ ಅವರು ವಿಧಾನಸಭೆಯಲ್ಲಿ ಅದನ್ನ ಮಾಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಮತ್ತೆ ನಮ್ಮ ಇಲ್ಲಿಯ ಸ್ಥಳೀಯ ಶಾಸಕರಾದ ಕುಮಾರಿ ಭಾಗೀರಥಿಯವರು ಮುರಳಿಯವರ ಉಪಸ್ಥಿತಿಯಲ್ಲಿ ಮಾಡಬೇಕು ಅಂತೇಳಿ.
ಹಾ ಮಂಜುನಾಥ್ ಭಂಡಾರಿ. ಹಾ ಹ್ಮ್
ಆದ್ರೆ ಒಂದು ಕಿಶೋರ್ ಕುಮಾರ್ ಅವರು ಅವರ ಪಕ್ಷದ ಕಾರ್ಯಕ್ರಮದ ನಿಮಿತ್ತವಾಗಿ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದ್ರೆ ಭಾಗೀರಥಿ ಮುರಳಿ ಅವರು ಮತ್ತು ಮಂಜುನಾಥ ಭಂಡಾರಿ ಅವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ರು.
ಹ್ಮ್
ಮಂಜುನಾಥ ಭಂಡಾರಿ ಅವರು ಕೊನೆಯವರೆಗೆ ಉಪಸ್ಥಿತಿದ್ದು ನಮ್ಮ ಅಹವಾಲನ್ನ, ನಮ್ಮ ಸಮಸ್ಯೆಗಳನ್ನ ಆಲಿಸಿ ಕೆಲವು ಮಾರ್ಗೋಪಾಯಗಳನ್ನ ತಿಳಿಸಿದ್ದಾರೆ ಮತ್ತು ಅದನ್ನ ಸೂಕ್ಷ್ಮವಾದ ವಿಷಯವನ್ನ ಮತ್ತೆ 2-3 ವಿಷಯಗಳನ್ನ ನೀವು ಲಿಖಿತವಾಗಿ ಏನು ಪರಿಹಾರ ಮಾಡಬಹುದು ಅಂತಿರುವ ನಿಟ್ಟಿನಲ್ಲಿ ನಮಗೆ ಅವರಿಗೆ ಕಳಿಸಲಿಕ್ಕೆ ಹೇಳಿದ್ರು ನನ್ನ ಸಭೆಯ ನಂತರ, ಸಮಾವೇಶದ ನಂತರ ಕೂಡ.
ಹಾಂ ಹೌದು.
ಹಾಗಾಗಿ ಅದನ್ನ ನಾವು ಒಕ್ಕೂಟದ ಕಡೆಯಿಂದ ಅದನ್ನ ಒಂದು ತಜ್ಞ PDOಗಳನ್ನ, ಅಭಿವೃದ್ಧಿ ಅಧಿಕಾರಿಗಳನ್ನ ಕರೆಸಿ ಅವರಿಗೆ ಅದರ ಏನು ಮಾಡಬಹುದು ಅಂತ ಹೇಳುವಂತ ಅದನ್ನು ನಾವು ಮಂಜುನಾಥ ಭಂಡಾರಿ ಅವರಿಗೆ ತಿಳಿಸಿದ್ರು. ಅದರ ಫಲಶ್ರುತಿ ಏನೋ ಗೊತ್ತಿಲ್ಲ ನಂಗೆ. ನಿನ್ನೆಯ ವಿಧಾನ ಪರಿಷತ್ ಅಧಿವೇಶನದಲ್ಲಿ ಮಂಜುನಾಥ್ ಭಂಡಾರಿ ಅವರು ಜಲಜೀವನ್ ಮಿಷನ್ ಬಗ್ಗೆ ಒಂದು ಅವಿಭಜಿತ ದಕ್ಷಿಣ ಕನ್ನಡದಲ್ಲಿ ಆಗುತ್ತಿರುವ ಅದರ ಕಾರ್ಯರೂಪದಲ್ಲಿ ಆಗಿರುವಂತಹ ವ್ಯತ್ಯಾಸಗಳ ಬಗ್ಗೆ ವಿಷಯವನ್ನ ಮಂಡನೆ ಮಾಡಿದ್ದಾರೆ.
ಹಾಂ ಹಾಂ
ಹೀಗೆ ಇದು ನಮಗೆ ಒಂದು ಒಳ್ಳೆಯ ಖುಷಿ ಕೊಟ್ಟಿದೆ. ಒಂದು ನಾವು ಇಲ್ಲಿಯವರೆಗೆ ದಕ್ಷಿಣ ಕನ್ನಡದಲ್ಲಿ ಮಾಡಿದಂತಹ ಒಂದು ಪಂಚಾಯತ್ನಲ್ಲಿರುವ ಸಮಸ್ಯೆಗಳನ್ನ ಬೆಳಕಿಗೆ ತರುವಂತಹ ಒಂದು ಕಾರ್ಯಕ್ರಮವನ್ನ ಈ ಸಮಾವೇಶದ ಮೂಲಕ ಮಾಡಿದ್ದೇವೆ ಅಂತ ಹೇಳುವಂತ ತೃಪ್ತಿ ಇದೆ. ಮುಂದಿನ ಇವತ್ತು ಕೂಡ ಒಂದು ಅಧ್ಯಕ್ಷರು PDOಗಳ ಒಂದು ಕಾರ್ಯ ತರಬೇತಿ ಇತ್ತು. ಅಲ್ಲಿ ಕೂಡ ಈ ಮಂಜುನಾಥ ಭಂಡಾರಿ ಅವರು ಹೇಳಿದ ಹಾಗೆ 50% ನೀವೇ ನಿಮ್ಮೊಳಗೆ ಆಡಳಿತ ವರ್ಗದವರು ಕೂತುಕೊಂಡು ಅದನ್ನು ಸರಿ ಮಾಡಬಹುದು ಅಂತ ಹೇಳಿದ್ದಾರೆ.
ಹೌದು.
ಅದರ ಮುಂದಿನ ಭಾಗವಾಗಿ ನಮ್ಮಲ್ಲಿ ಏನು ಸಂಜೀವಿನಿ ಒಕ್ಕೂಟದವರ ಮತ್ತು ಪಂಚಾಯತ್ನ ಆಡಳಿತದ ಒಳಗಿನ ಹೊಂದಾಣಿಕೆಯ ಕೊರತೆಯನ್ನ ಮುಂದಿನ ದಿನಗಳಲ್ಲಿ ಕೂರಿಸಿ ಒಂದು ಸಭೆಯನ್ನ ಮಾಡ್ಲಿಕ್ಕಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಎಲ್ಲ ವೀಕ್ಷಕ ಪ್ರಭುಗಳಿಗೆ ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಹ್ಮ್ ಹಾಂ ಸರ್, ಇನ್ನೊಂದು ಇದರಲ್ಲಿ ಇನ್ನೊಂದು
ಹ್ಮ್
ನಮ್ಮ ದಕ್ಷಿಣ ರಾಜ್ಯದಲ್ಲಿರುವ ಸಮಸ್ಯೆ ಒಂದಾದರೆ, ನೀವು ಕೇರಳ ಮಾದರಿ ಉದ್ಯೋಗ ಖಾತ್ರಿ ಯೋಜನೆ ಕೇರಳದಲ್ಲಿ ಏನಿದೆಯೋ ಅದು ನಮ್ಮ ರಾಜ್ಯದಲ್ಲಿಯೂ ಬರಬೇಕು ಅಂತ ಹೇಳುವಂಥ ಒಂದು ಬೇಡಿಕೆಯನ್ನು ಇಟ್ರಿ.
ಹೌದು ಸರ್.
ಅದರ ಪ್ರತಿಫಲ ಏನಾದರೂ ನಿನ್ನೆ ಗೊತ್ತಾಯ್ತಾ?
ಇದು ಏನು ಅಂತ ಹೇಳಿದ್ರೆ, ಇದು ಒಂದು ಕಾನೂನು ಅಂದ್ರೆ ಇಡೀ ಕರ್ನಾಟಕದ ಮೂಲಕ ತರುವ ವ್ಯವಸ್ಥೆಗಳು ಇರುವುದರಿಂದ ರಾಜ್ಯ ಸರ್ಕಾರ ಇದನ್ನ ಅವರು ಮಾಡ್ತೇವೆ ಅಂತ ಅದನ್ನ ಹೇಳಿದ್ದಾರೆ.
ಹಾಂ
ಆದ್ರೂ ಕೂಡ ನಮಗೇನಂದ್ರೆ ಪಂಚಾಯತ್ಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಅನುದಾನ, ಕೊರೋನಾ ನಂತರದ ನಮ್ಮ ಅರಂತೋಡು ಪಂಚಾಯತ್ ಹೇಳ್ತೇನೆ 53-54 ಲಕ್ಷ 15 ಫೈನಾನ್ಸ್ ನಲ್ಲಿ ಬರ್ತಿತ್ತು, ಅದು 38 ಲಕ್ಷಕ್ಕೆ ಇಳಿದು ಹೋಗಿದೆ. ನಂತರ ಕೊರೋನಾ ಕಳೆದ 2-3 ವರ್ಷ ಕಳೆದರೂ ಕೂಡ ಇನ್ನ ಕೊರೋನಾ ಹಿಂದಿನ ಅವಧಿಯ ಅನುದಾನಗಳು ಬರ್ತಾ ಇಲ್ಲ.
ಹಾಂ
ಶಾಸನಬದ್ಧ ಅನುದಾನವಾಗಿ ಕೇವಲ 10 ಲಕ್ಷ ಕೊಡ್ತಾರೆ. ಸರ್ಕಾರ ಒಂದು ಕೈಯಲ್ಲಿ ಕೊಟ್ಟು ಮತ್ತೊಂದು ಕೈಯಲ್ಲಿ ತಗೊಳ್ಳುವಂತ ವ್ಯವಸ್ಥೆ ಇರ್ತದೆ.
ಹಾಂ
ಹೇಗೆ ಅಂತ ಹೇಳಿದ್ರೆ, ಶಾಸನಬದ್ಧ ಅನುದಾನ 10 ಲಕ್ಷ ಕೊಟ್ರೆ 60% KEB ಅಂದ್ರೆ ಕರೆಂಟ್ ಬಿಲ್ಲಿಗೆ ಎಸ್ಕ್ರೋ ಖಾತೆಗೆ ಹೋಗ್ತದೆ, 60 ಸಿಬ್ಬಂದಿಗಳ ಸಂಬಳಕ್ಕೆ ಹೋಗ್ತದೆ.
ಹಾಂ
ಮತ್ತೆ ನಮಗೆ ಅದರಲ್ಲಿ 1 ಲಕ್ಷ ಕೂಡ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ
ಹಾಗಾಗಿ ನಮಗೆ ಏನಾದ್ರೂ ಪಂಚಾಯತ್ ಏನಾದ್ರೂ ಸ್ವಲ್ಪ ಕೆಲಸ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ರೆ ಅದೊಂದು ನರೇಗಾದಲ್ಲಿ ಏನಾದ್ರೂ ಜನಗಳಿಗೆ ನೇರವಾಗಿ ಸಣ್ಣ ಅತಿ ಸಣ್ಣ ರೈತರಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ನಾವು ಈ ಮುಂದಿನ ಭಾಗದಲ್ಲಿ ಏನು ಹೇಳಿದ್ದೇವೆ ಅಂತ ಹೇಳಿದ್ರೆ, ಕೇರಳ ಮಾದರಿ ಯಾಕೆ ಮಾಡಬೇಕು? ಕೇರಳದಲ್ಲಿ ಗುಂಪು ಕೆಲಸಗಳನ್ನು ಮಾಡಿಕೊಂಡು ರಸ್ತೆ ಬದಿಯ ಕಾಡು ಕಡಿಯುವುದು, ಚರಂಡಿಯನ್ನ ಮಾಡುತ್ತಿರುವುದು, ಇದನ್ನ ವ್ಯವಸ್ಥೆ ಉಂಟು. ಅದನ್ನು ನಮ್ಮಲ್ಲಿ ತನ್ನಿ. ಹಾಗಾದ್ರೆ ಪಂಚಾಯತಿನ ರಸ್ತೆಗಳನ್ನ, ಗ್ರಾಮೀಣ ರಸ್ತೆಗಳನ್ನ ಸ್ವಲ್ಪ ಅಭಿವೃದ್ಧಿ ಮಾಡ್ಲಿಕ್ಕೆ ಸುಲಭ ಆಗ್ತದೆ. ಪಂಚಾಯತಿಗೆ ಏನು ಸ್ವಂತ ಏನು ಟ್ಯಾಕ್ಸ್ ಹಣದಲ್ಲಿ ನಾವು ಅದನ್ನ ಕಾಡು ಕಡಿಯುವ ಕೆಲಸ, ಚರಂಡಿ ಕೆಲಸವನ್ನು ಮಾಡ್ಬೇಕಾಗ್ತದೆ. ಈಗ ನಮ್ಮ ಪಂಚಾಯತು ಒಂದು 10-12 ಲಕ್ಷ ಅರಂದೋಡು ಪಂಚಾಯತ್ ಇರ್ಬೋದು ಸ್ವಂತ ರೆವೆನ್ಯೂ.
ಹಾಂ
ಆದ್ರೆ ಕೆಲವು ಪಂಚಾಯತಿಗಳಿಂದ ಕೋಡಿಯಾಲ ಇರ್ಬೋದು, ದೇವಚಳ್ಳ ಇರ್ಬೋದು, ಮಡಪಾಡಿ ಅಂತ ಪಂಚಾಯತಿಗಳನ್ನ ಪರಿಸ್ಥಿತಿ 4-5 ಲಕ್ಷ ಇನ್ಕಮ್ ಅಲ್ಲಿ 12 ತಿಂಗಳನ್ನ ಆಡಳಿತ ಮಾಡ್ಬೇಕು ಅಂತ ಹೇಳಿದ್ರೆ ಹೇಗಿರ್ಬೋದು ಅಂತ ಮನಸ್ಥಿತಿ ನೀವು ಅರ್ಥ ಮಾಡಿಕೊಳ್ಳಿ.
ಹಾಂ
ಹಾಗಾಗಿ
ಹೌದು ಹೌದು ಹೌದು.
Yes, okay okay sir, ಭಾಳಷ್ಟು
Kerala ಮಾದರಿಯಲ್ಲಿ ತಂದ್ರೆ ಇದು ನಮಗೆ ಪಂಚಾಯತ್ಗಳಿಗೆ ಸ್ವಲ್ಪ ಇದಾಗುವುದು ಅಂತ ಹೇಳೋ ನಿಟ್ಟಿನಲ್ಲಿ ಒಂದು ಒತ್ತಡವನ್ನು ಹಾಕಿದ್ದೇವೆ.
ಕಷ್ಟ. ಹೌದು ಹೌದು.
Okay okay
Okay sir, okay, thank you sir, thank you sir.
ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಒಕ್ಕೂಟದ ಬೇಡಿಕೆಗಳು ಮತ್ತು ಅದರ ಬೇಡಿಕೆಗಳಿಗಾಗಿ ಹೋರಾಟ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಇರ್ತದೆ ಅಂತ ಹೇಳಲಿಕ್ಕೆ
Okay
okay okay
ಇಚ್ಛೆ ಪಡ್ತೇನೆ.
okay sir, okay.
sir, thank you.
ಭಾಳಷ್ಟು ವಿಚಾರಗಳನ್ನ ಹೇಳಿದರು, ಅದು ಒಳ್ಳೆಯ ವಿಚಾರ. ಯಾಕೆಂತ ಹೇಳಿದರೆ ಅದು ಡಿಸ್ಕಸ್ ಮಾಡುವಂಥ ವಿಚಾರಗಳೇ.
ಹೌದು.
ಏನೇ ಇರಲಿ ಸರ್, ಇದು ಸಂವಾದದ ಬಗ್ಗೆ ನಾವು ಭಾಳಷ್ಟು ವಿಚಾರವನ್ನು ತಿಳ್ಕೊಂಡಾಯ್ತು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ?
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ಮನೋಶಕ್ತಿ ಅನ್ನುವಂತ ಒಂದು ಶಿಬಿರದ ಮೂಲಕ ಸಂಕಲ್ಪವನ್ನು ಹೇಗೆ ಮಾಡಬೇಕು, ಆ ಸಂಕಲ್ಪವನ್ನ ಮಾಡಬೇಕಾದ್ರೆ ನಮ್ಮ ಮೈಂಡ್ ಅಂದ್ರೆ ಸ್ಟೇಟ್ ಆಫ್ ಮೈಂಡ್ ಅಂತ ಏನ್ ಕರೀತಾರೆ, ಆ ಮನಸ್ಸು ಯಾವಾಗ ಯಾವ ಸ್ಥಿತಿಯಲ್ಲಿದ್ದಾಗ ನೀ ಸಂಕಲ್ಪ ಮಾಡಿದ್ರೆ ಅದು 100% ನೀನ್ ಪಡಿಬಹುದು. ನೀನೇನು ಬಯಸ್ತೀಯೇ, ನಿನ್ನ ಜಾತಕ ಸರಿ ಇಲ್ಲದೆ ಹೋಗ್ಲಿ, ಏನಾದ್ರೂ ಆಗಿರ್ಲಿ, ಗ್ರಹ ಗತಿಗಳೆಲ್ಲ ಉಲ್ಟಾನೇ ಆಗಿರ್ಲಿ, ನಿನ್ನ ಸಂಕಲ್ಪ ಸರಿ ಇದ್ರೆ, ನಿನ್ನ ಪ್ರಾರ್ಥನೆ ಸರಿ ಇದ್ರೆ ಹೇಗೆ ನಿನ್ನ ಗುರಿಯನ್ನ ಮುಟ್ಟಬಹುದು ಅನ್ನೋದನ್ನ ನಾವು ಒಂದಷ್ಟು ಗಂಟೆಗಳ ಅಥವಾ ಒಂದು ಕೆಲವು ದಿನಗಳವರೆಗೆ ನಿನ್ನ ಮನಸ್ಸನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಸಂಕಲ್ಪ ಮಾಡ್ಬೇಕಾದ್ರೆ ನಿನ್ನ ಗುರಿಯನ್ನು ಹೇಗೆ ನಿರ್ಣಯ ಮಾಡಬೇಕು ಅನ್ನೋದನ್ನ ಮನೋಶಕ್ತಿ ಮೂಲಕ ಪ್ರತಿಯೊಬ್ಬರಿಗೂ ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಅದನ್ನೇ ಮನೋಶಕ್ತಿನಲ್ಲಿ ಒತ್ತಿ ಒತ್ತಿ ಹೇಳ್ತೀವಿ.
ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ನಿಮ್ಮ ಭಾವನೆ ಬದಲಾದ್ರೆ ನಿಮ್ಮ ಬದುಕು ಬದಲಾಗ್ತದೆ. ನಿಮ್ಮ ಭಾವನೆ ಬದಲಾಯಿಸ್ಕೊಳ್ಳಿ, 100% ನಿಮ್ಮ ಬದುಕು ನಿಮಗ್ ಬೇಕಾದಂತೆ ನಡ್ಸ್ಕೋಬಹುದು, ಬದಲಾಯಿಸ್ಕೋಬಹುದು.